ದೇಸಿ ಕ್ರೀಡೆಗಳನ್ನು ಉಳಿಸಿ ಬೆಳೆಸಲು ಅಧ್ಯಕ್ಷ ಕೃಷ್ಣ ಕೊಳ್ಳಾನಟ್ಟಿ ಕರೆ. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಇತ್ತೀಚಿನ ದಿನಗಳಲ್ಲಿ ಕುಸ್ತಿ ಕ್ರೀಡಾಪಟುಗಳ ಸಂಖ್ಯೆ ಗಣನೀಯವಾಗಿ ಇಳಿಮುಖವಾಗುತ್ತಿದೆ. ಗರಡಿ ಮನೆಗಳು ನಶಿಸುತ್ತಿರುವುದು ಕಳವಳಕಾರಿಯಾಗಿದೆ. ನಮ್ಮ ಭಾರತೀಯ ಕ್ರೀಡೆಗಳನ್ನು ಉಳಿಸಿ ಬೆಳೆಸಬೇಕಾದ ಕಾಲಘಟ್ಟದಲ್ಲಿದ್ದೇವೆ. ಕಾರಣ ಪಾಲಕರು ಮತ್ತು ಸರ್ಕಾರ, ಸರ್ಕಾರೇತರ ಸಂಘ ಸಂಸ್ಥೆಗಳು ಸಾಧ್ಯವಾದಷ್ಟು ದೇಶಿ ಕ್ರೀಡೆಗಳನ್ನು ಉಳಿಸಿ ಬೆಳೆಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿದಲ್ಲಿ ಕ್ರೀಡಾ ಜಗತ್ತಿನಲ್ಲಿ ನಮ್ಮ ದೇಶದ ಕೀರ್ತಿ ಪತಾಕೆ ಹಾರಾಡುವಲ್ಲಿ ಹಾಗೂ ಸದೃಢ ಭಾರತ ನಿರ್ಮಾಣ ಆಗುವಲ್ಲಿ ಸಂಶಯವೇ ಬೇಡ ಎಂದು ಎ ಪಿ ಎಂ ಸಿ chairman ಹಾಗೂ ತಾಲೂಕಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಕೃಷ್ಣ ಕೊಳ್ಳಾನಟ್ಟಿ ಕರೆ ನೀಡಿದರು. ಧಾರವಾಡ ತಾಲೂಕಾ ಮನಗುಂಡಿ ಗ್ರಾಮದ ಶ್ರೀ ದುರ್ಗವ್ವ ಶ್ರೀ ದ್ಯಾಮವ್ವ ದೇವಿಯರಾದ ಜಾತ್ರಾ ಮಹೋತ್ಸವ ಅಂಗವಾಗಿ ಸಾಮಾಜಿಕ ಹೋರಾಟಗಾರ ಕಲ್ಮೇಶ್ ಮಮ್ಮಿಗಟ್ಟಿ ಯುವ ಗೆಳೆಯರ ಬಳಗ ಮತ್ತು ಕೆ ಕೆ ಅಭಿಮಾನಿಗಳ ಬಳಗ ಸಂಯುಕ್ತವಾಗಿ ಏರ್ಪಡಿಸಿದ್ದ ಕುಸ್ತಿ ಪಂದ್ಯಾವಳಿಯನ್ನು ಉದ್ಘಾಟಿಸಿ ಕೊಳ್ಳಾನಟ್ಟಿ ಮಾತನಾಡಿದರು. ಇಂದಿನ ಆಧುನಿಕತೆಯ ರಂಗುಗಳಲ್ಲಿ ತೇಲಾಡುತ್ತಿರುವ ಯುವ ಜನಾಂಗ ಆರ್ಥಿಕತೆಯಲ್ಲಿ ಮುನ್ನುಗ್ಗಿದರೂ ದೈಹಿಕವಾಗಿ ಮಾನಸಿಕವಾಗಿ ಬಳಲುತ್ತಿದ್ದಾರೆ. ಸಾಧ್ಯವಾದಷ್ಟು ಯುವಕರು ದೇಶಿ ಕ್ರೀಡೆಗಳಿಗೆ ಮಹತ್ವ ಮತ್ತು ಉತ್ತೇಜನ ನೀಡಬೇಕಾಗಿದೆ. ಸದೃಢ ಭಾರತ ನಿರ್ಮಾಣಕ್ಕಾಗಿ ಕ್ರೀಡೆಗಳಿಗೆ ಅಗತ್ಯ ಸಹಾಯ ಸಹಕಾರ ಕೊಡಬೇಕಾಗಿದೆ. ಕಾರಣ ಶಹರ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ದೇಶಿ ಕ್ರೀಡೆಗಳನ್ನು ಹೆಚ್ಚೆಚ್ಚು ಆಯೋಜಿಸಬೇಕೆಂದು ಕೊಳ್ಳಾನಟ್ಟಿ ತಿಳಿಸಿದರು. ಒಂದು ಗ್ರಾಮದಲ್ಲಿ ಕನಿಷ್ಠ ಎರಡು ಗರಡಿ ಮನೆಗಳನ್ನು ನಿರ್ಮಾಣ ಮಾಡಿ ಕುಸ್ತಿ ಕ್ರೀಡೆಗಳಿಗೆ ಹೆಚ್ಚಿನ ಸಹಾಯ ಸಹಕಾರ ಪ್ರೋತ್ಸಾಹ ನೀಡಬೇಕೆಂದರು. ಈ ಕುರಿತಂತೆ ತಾವು ಸರ್ಕಾರಕ್ಕೆ ಆಗ್ರಹಿಸುವುದಾಗಿ ಕೃಷ್ಣ ಕೊಳ್ಳಾನಟ್ಟಿ ಈ ಸಂದರ್ಭದಲ್ಲಿ ತಿಳಿಸಿದರು. ಸುಕ್ಷೇತ್ರ ಮನಗುಂಡಿಯ ವಿರಕ್ತ ಮಠದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಗಳು ಆಶೀರ್ವಚನ ನೀಡಿ ಕುಸ್ತಿ ಕ್ರೀಡೆಗೆ ಚಾಲನೆ ನೀಡಿದರು. ಸದೃಢ ದೇಶಕ್ಕಾಗಿ ಇಂಥ ಗ್ರಾಮೀಣ ಕ್ರೀಡೆಗಳಿಗೆ ಉತ್ತೇಜನ ಮತ್ತು ಪ್ರೋತ್ಸಾಹ ಅಗತ್ಯವಾಗಿದೆ. ದೇಶ ಭಾರತವಾಗಿಯೇ ಉಳಿಯಬೇಕೆಂದರೆ ಧಾರ್ಮಿಕ ಕಾಯಕಗಳ ಜೊತೆಗೆ ದೇಶೀಯ ಆಟಗಳ ಆಯೋಜನೆ ಮತ್ತು ಪ್ರಚಾರ ಹೆಚ್ಚೆಚ್ಚು ಆಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಸಮಾಜವಾದಿಗಳಾದ ಕೃಷ್ಣ ಕೊಳ್ಳಾನಟ್ಟಿ ಕಾರ್ಯಗಳು ಶ್ಲಾಘನೀಯವಾಗಿದೆ ಎಂದು ಶ್ರೀಗಳು ಹೇಳಿದರು. ಮನಗುಂಡಿ ಗ್ರಾಮದ ಮುಖಂಡ ಅರ್ಜುನ್ ಪತ್ರಣ್ಣವರ್ ಮಾತನಾಡಿ, ರಾಜ್ಯದ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಗರಡಿ ಮನೆ ನಿರ್ಮಾಣಕ್ಕಾಗಿ ತಾವು ಕೂಡ ಹೋರಾಡುವುದಾಗಿ ತಿಳಿಸಿದರು. ಗ್ರಾಮವಿರಲಿ ನಗರವಿರಲಿ ದೇಶಿ ಕ್ರೀಡೆಗಳನ್ನು ಆಟ ಆಡಿಸುವಲ್ಲಿ ಎಲ್ಲರೂ ಮುಂದೆ ಬರಬೇಕೆಂದರು. ಈ ಸಂದರ್ಭದಲ್ಲಿ ಜಿಲ್ಲೆಯ ಸುತ್ತಮುತ್ತಲಿನ ಗ್ರಾಮಗಳಿಂದ ಅನೇಕ ಕ್ರೀಡಾಪಟುಗಳು ಕುಸ್ತಿಯಲ್ಲಿ ಭಾಗವಹಿಸಿ ತಮ್ಮ ತಮ್ಮ ಪ್ರಾಬಲ್ಯತೆಯನ್ನು ಮೆರೆದರು. ಪ್ರಾರಂಭದಲ್ಲಿ ಪುಟಾಣಿ ಕುಸ್ತಿಪಟುಗಳಿಂದ ತಾಲೀಮು ನಡೆಸಲಾಯಿತು. ಮಾಜಿ ಹಾಗೂ ಹಾಲಿ ಪೈಲ್ವಾನರ ಸಮಾಗಮ ನಡೆಯಿತು. ಮಾಜಿ ಪೈಲ್ವಾನರಾದ ಅಶೋಕ್ ಏಣಗಿ, ವಿರೂಪಾಕ್ಷಪ್ಪ, ಅರ್ಜುನ್ ಲಕ್ಕಪ್ಪನವರ್ ಗಮನ ಸೆಳೆದರು. ಆಯೋಜಕರಾದ ವಿಜಯ್ ಕೊಳ್ಳಾನಟ್ಟಿ, ಅಜಯ್ ಕೊಳ್ಳಾನಟ್ಟಿ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಯಶಸ್ವಿಗೊಂಡಿತು. ಗ್ರಾಮದ ಮುಖಂಡರಾದ ಪಂಚಾಯತ್ ಸದಸ್ಯರಾದ ಅಶೋಕ್ ಗುಂಡಗೋವಿ, ದೇವೇಂದ್ರಪ್ಪ ಹೊಂಬಳ, ಫಕೀರಣ್ಣ ತಡಸಿನ್ಕೊಪ್, ಅಶೋಕ್, ಗುರುನಾಥ್, ಚನ್ನಬಸು ಹೆಂಬಲಿ, ಬಸಣ್ಣ ಚಂದರ್ಗಿ, ರಾಜು ಗಿಡದ್ ಸೇರಿದಂತೆ ಊರಿನ ಗುರು ಹಿರಿಯರು, ಮುಖಂಡರು, ಸಾಮಾಜಿಕ
ನಮಸ್ಕಾರ.
ವಾರ್ಗಿ ಬಗ್ಗೆ ಎರಡ್ ಸಾವಿರದ ಒಂದೂರ.
ಹೋರಾಟಗಾರರು ಪಾಲ್ಗೊಂಡಿದ್ದರು.
ಈ ದಿವಸ ಮನಗುಂಡಿ ಗ್ರಾಮದಲ್ಲಿ ಗ್ರಾಮ ದೇವತೆಯ ಜಾತ್ರಾ ನಿಮಿತ್ತವಾಗಿ ಹತ್ತನೆಯ ದಿವಸ
ಏ ರಮೇಶ,
ಒಂದು ಕುಸ್ತಿ ಪಂದ್ಯಾವಳಿಯನ್ನ ಏರ್ಪಾಡ ಅಂದ್ರೆ
ವಾರ್ಗಿ ಪೈಕಿ ಎರಡ್ ಸಾವಿರದ ಐದ್ನೂರ.
ಕೆ ಕೆ ಅಭಿಮಾನ ಬಳಗ ಅಂತೇಳಿ ಮಾಡ್ಕೊಂಡಿದ್ರು. ಇದು ಕೆ ಕೆ ಅಭಿಮಾನಿ ಬಳಗ ಅಲ್ಲ, ಇದು ಕಲ್ಮೇಶ ಮುಮ್ಮಿಗಟ್ಟಿ ಗ್ರಾಮದ ಉತ್ಸಾಹಿ ಯುವಕ ಕಲ್ಮೇಶ್ ಮುಮ್ಮಿಗಟ್ಟಿ ಇವರ ಗೆಳೆಯರ ಬಳಗದ ವತಿಯಿಂದ ಈ ಕುಸ್ತಿ ಆ, ನಿಕಾಲಿ ಕುಸ್ತಿ ಕ- ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ.
ನೋಡ್ರಿ ಇಲ್ಲ. ವಾರ್ಗಿ ಬಾಕಿ ವಾರ್ಗಿ ಪೈಕಿ.
ನಾನು ಉತ್ಸುಕನಾಗಿ ನಮ್ಮ ಕಲ್ಮೇಶ ಮುಮ್ಮಿಗಟ್ಟಿ ಮತ್ತು ಗ್ರಾಮದ ಹಿರಿಯರು, ಗ್ರಾಮದ ಮುಖಂಡರು ಎಲ್ಲರೂ ಸೇರಿ ಏನು ಒಂದು ಕುಸ್ತಿ ಮಾಡಿದ್ದಾರೆ, ಅವರಿಗೆ ನಾನು ಸಹಕಾರಿ ಆಗಬಲ್ಲೆ, ಆಗ್ತೇನೆ ಅಂತ ಹೇಳ್ಬಿಟ್ಟು ನಾನು ಕೂಡ ಅವ್ರ ಜೊತೆಗೆ ಬೆನ್ನೆಲುಬಾಗಿ ನಿಂತಿದ್ದೇನೆ.
ಹಲೋ, ಬಾ. ಇವ್ರಿಬ್ರು ಕೂಡ ಯಾರ ಹಿರಿಯರ್ ಇದ್ದೀರ ನೋಡ್ರಪ್ಪ, ಎರಡ್ ಸಾವಿರದ ಐದ್ನೂರ ಇವ್ರಿಬ್ರು ವಾರ್ಗಿ ಪೈಕಿ.
ಹಾಗೆ ನಮ್ಮ ಅರ್ಜುನ್ ಭದ್ರಣ್ಣವರು ಇರ್ಬೋದು, ನಮ್ಮ ಗುರುಗಳು ಬೇರೆ ಗುರುವರು ಇರ್ಬೋದು, ನಮ್ಮ ಅಶೋಕ್ ಪೈಲ್ವಾನ್ ಇರ್ಬೋದು, ನಮ್ಮ ಗುರುನಾಥ್ ಪೈಲ್ವಾನ್ ಇರ್ಬೋದು, ಏನು ಎಲ್ಲರೂ ಸೇರಿ ಹಾಗೆ ಆ, ಇದು ಮಾಡ್ಕೊಂಡಿದ್ವಿ. ನನ್ನ ಆ, ಆತ್ಮೀಯರು, ನನ್ನ ಸೋದರಾಗಿದ್ದ ನಮ್ಮ ಬಸಣ್ಣ ಚಂದ್ರಿಗೆ ಅವರು ಇರ್ಬೋದು, ಆಮೇಲೆ ನಮ್ಮ ಆ, ರಾಜಾಪುರ ಅವರು ಇರ್ಬೋದು, ಆಮೇಲೆ ನಮ್ಮ ರಾಜು ಗಿಡದುಬ್ಬಳ್ಳಿಯವರು ಇರ್ಬೋದು, ಮತ್ತೆ ಗ್ರಾಮದ ಯಾವತ್ತು ಎಲ್ಲ ಹಿರಿಯರು ಮತ್ತೆ ಯುವ ಮಿತ್ರರೊಂದಿಗೆ ಸೇರ್ಕೊಂಡು ಈ ಒಂದು ಇವತ್ತೇನು ಕುಸ್ತಿಗಳು ಸಾಕಷ್ಟು ನಾವು ನಮ್ಮ ಅಶೋಕ್ ಭಯ, ನಮ್ಮ ಗುರುನಾಥ್ ಅವರು ಇದ್ದಾಗ ನಾವು ತಾಲೀಮ್ಗೆ ಹೋಗ್ತಿದ್ವಿ, ಅವ್ರ ಜೊತೆಗೆ ಕಾಲವನ್ನು ಕಳಿತಿದ್ವಿ, ಅವರ ಕುಸ್ತಿ ಒಡಾವಣಾಗ ಅವರ ಕ್ರೀಡಾ ಚಟುವಟಿಕೆಗಳನ್ನು ನೋಡ್ತಿದ್ವಿ.
ಹಿರಿಯರ ಎರಡೂವರೆ ಸಾವಿರ, ಎರಡೂವರೆ ಸಾವಿರ, ಎರಡೂವರೆ ಸಾವಿರ ರೂಪಾಯಿ ವಾರ್ಗಿ ಪೈಕಿ.
ಅವರು ನಮ್ಮ ಧಾರವಾಡ ಜಿಲ್ಲೆಗೆ, ನಮ್ಮ ಧಾರವಾಡ ತಾಲೂಕಿಗೆ ಒಂದು ಆ ರಾಜ್ಯದಲ್ಲಿ ಒಂದು ಕೀರ್ತಿಯನ್ನ ತಂದು ಕೊಟ್ಟಂತ ಪೈಲ್ವಾನ್ರು. ಹಾಗಾಗಿ ಅವರ ಜೊತೆಗೆ ಒಡನಾಟ ಜಾಸ್ತಿ ಇರುವುದರಿಂದ ನಾನು ಪೈಲ್ವಾನರು ಅಂದ್ರೆ ಅವರ ಬಗ್ಗೆ ಬಹಳ ಒಂದು ಆ, ಹೆಮ್ಮೆಯನ್ನು ಇಟ್ಕೊಂಡಂತ ವ್ಯಕ್ತಿ.
ವೀರೇಶ್ ಅರ್ವಾಳ್ ಎರಡ್ ಸಾವಿರದ ಐದ್ನೂರು ರೂಪಾಯಿ ವಾರ್ಗಿ ಪೈಕಿ.
ಹೀಗಾಗಿ ನಾವು ಕುಸ್ತಿ ಮಾಡ್ತೀವಿ ಮಾಡ್ತೀವಿ ಅಂದ್ರೆ ಮಾಡ್ರಿ ಅಂತ ಹೇಳಿದ್ವಿ. ಬಟ್ ನನ್ನ ಅನಿಸಿಕೆ ಏನಿದೆ, ಬರುವ ಹಂತದಲ್ಲಿ ಕುಸ್ತಿ ಕ್ರೀಡಾಪಟುಗಳು ಕಮ್ಮಿ ಆಗ್ತವ, ಇವರಿಗೆ ಉತ್ತೇಜನ ಕೊಡ್ಬೇಕು. ನಾವು ನಮ್ಮ ಅಶೋಕ್ ಭಾಯ್ ಇರ್ಬೋದು, ಗುರುನಾಥ್ ಅವರು ಇರ್ಬೋದು, ನಮ್ಮ ಆ,
ಬಹಳ ಜಿದ್ದಾಜಿದ್ದಿನ ಕುಸ್ತಿ ನಡೀತಾ ಇದೆ.
ಆ, ನಮ್ಮ ಫಕೀರಣ್ಣ ತಡಚಿನಕೊಪ್ಪದವರು ಇರ್ಬೋದು, ಪೈಲ್ವಾನ್ರು, ಹೀಗೆ ಎಲ್ಲರೂ ಕೂಡಿಕೊಂಡು ಈ ಆ, ಕುಸ್ತಿ ಕ್ರೀಡೆಗೆ ಒಂದು ಹೆಚ್ಚಿನ ಉತ್ಸುಕತೆಯನ್ನು ಕೊಡೋಣ.
ವೀರೇಶ್ ವಾರ್ಗಿ ಪೈಕಿ ಎರಡ್ ಸಾವಿರದ ಐದುನೂರು ರೂಪಾಯಿ.
ಅದಕ್ಕಾಗಿ ಈ ಮನಗುಂಡಿ ಗ್ರಾಮದಿಂದನೇ ನಾವು ಸ್ಟಾರ್ಟ್ ಮಾಡೋಣ ಅಂತಕ್ಕಂಥ ಒಂದು ಹುಮ್ಮಸ್ಸನ್ನು ಇಟ್ಕೊಂಡು ಈ ಮನಗುಂಡಿಯ ಗ್ರಾಮದ ಎಲ್ಲ ಹಿರಿಯರು ಮತ್ತು ಪೈಲ್ವಾನರು, ಯುವ ಮಿತ್ರರೊಂದಿಗೆ ಕೂಡಿಕೊಂಡು ಇದನ್ನ ಸ್ಟಾರ್ಟ್ ಮಾಡಿದ್ದೀವಿ.
ಎಲ್ಲ ಹಿರಿಯರ ಹಿರಿಯರ ಈ ಕುಸ್ತಿ ಟೈಮ್ ಬರ್ತದೆ
ಇದು ತಮ್ಮ ಪತ್ರಿಕೆ ಮಾಧ್ಯಮದಿಂದ ಅಂದ್ರೆ ಮೀಡಿಯಾ ಮಾಧ್ಯಮದಿಂದ ಇನ್ನೂ ಹೆಚ್ಚಿನ ಪ್ರಚಾರ ಆಗ್ಲಿ, ಅಂದ್ರೆ ಹೆಚ್ಚಿನ ಪೈಲ್ವಾನರು ಉತ್ಸುಕತೆಯಿಂದ ತಾಲೀಮ್ಗೆ ಹೋಗಿ ತಾಲೀಮ್ ಮಾಡಿ ಈ ಕುಸ್ತಿಯನ್ನ ಆಡಿ ನಮ್ಮ ಧಾರವಾಡ ತಾಲೂಕು ಮತ್ತು ಗ್ರಾಮಗಳ ಧಾರವಾಡ ಜಿಲ್ಲೆಯ ಒಂದು ಕೀರ್ತಿ ಪತಾಕೆಯನ್ನು ಅವರು ತಂದು ಕೊಡ್ತಕ್ಕಂತ ಆ, ಆಸೆಯನ್ನ ನಾವು ಹೊಂದ್ಕೊಂಡಿದ್ದೀವಿ.
ಇಲ್ಲ? ಏ ಎರಡು ನಮ್ಮ ಈಗ ಹಿರಿಯರ್ ಹೇಳಕತ್ತಾರ ಮೂರ್ ಸಲ ಸಮ ಆಗೈತಿ ಅಂತ. ಈಗ ಯಾರು ಒಬ್ರು ನಿಕಾಲಿ ಆಗಬೇಕಂತ. ಕುಸ್ತಿ ನಿಕಾಲಿ ಆದಾಗನ ಕುಸ್ತಿ ಬಿಡಿಸುದಂತ.
ಹಾಗಾಗಿ ಬರೋ ದಿನಗಳಲ್ಲಿ ಇನ್ನು ಈ ಕ್ರೀಡೆಗೆ, ಕುಸ್ತಿ ಕ್ರೀಡೆಗೆ ಹೆಚ್ಚಿನ ಪ್ರೋತ್ಸಾಹವನ್ನ, ಹೆಚ್ಚಿನ ಸಮಯ ನಾವು ಕೊಡತಕ್ಕಂತ ಕೆಲಸ ನಾವೆಲ್ಲರೂ ಕೂಡಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮನಗುಂಡಿ ಗ್ರಾಮದಲ್ಲಿ ಒಂಬತ್ತು ದಿನಗಳ ಕಾಲ ದೇವಿ ಜಾತ್ರೆಯನ್ನ ನಿರಂತರವಾಗಿ ಮಾಡಿ ಮತ್ತೆ ಯಾವುದೇ ಒಂದು ಬೇಸರ ಇಲ್ಲದನೆ ಇವತ್ತು ಹತ್ತನೇ ದಿವಸ ಆಗಿದ್ರು ಕೂಡ ಗ್ರಾಮದ ಎಲ್ಲ ಹಿರಿಯರು, ಗ್ರಾಮಸ್ಥರು ಎಲ್ಲರೂ ಕೂಡಿ ಒಂದು ಹೆಚ್ಚಿನ ಪ್ರೋತ್ಸಾಹವನ್ನು ಕೊಟ್ಟು ವೀಕ್ಷಣೆಯನ್ನು ಮಾಡುವುದರ ಜೊತೆಗೆ ಮತ್ತೆ ನಿನ್ನೆ ರಾತ್ರಿನೇ ಬೆಳಗಾಗ್ರೊಳಗೆ ಕನ್ನ ರೆಡಿ ಮಾಡ್ಬಿಟ್ರ.
ಚಪ್ಪಾಳೆ ತಟ್ರಿ. ಈ ಕುಸ್ತಿ ಬಹಳ ತುರುಸಿನ ಕುಸ್ತಿ, ಮೂರ್ ಸಲ ಸಮ ಆದ ಕುಸ್ತಿ. ಎರಡು ನಮ್ಮ ಹುಡುಗರ.
ನಾ ಅನ್ಕೊಂಡಿದ್ದೆ ನ- ನಾಟಕ ಉದ್ಘಾಟನೆ ಮಾಡಕ್ ಬಂದಾಗ, ಈ ಕುಸ್ತಿ ಕನ್ನಡ ಇಲ್ಲ, ಎಲ್ಲಿ ಮಾಡ್ತೀರಿ ಕಲ್ಮೇಶ್ ಭಾಯ್, ಎಲ್ಲಿ ಮಾಡ್ತೀರಿ ಅಂತೇಳಿ.
ಹಲೋ,
ಏ ನಾವು ಮಾಡ್ತೀವಿ ನೋಡ್ರಿ, ಹೆಂಗ್ ಮಾಡ್ತೀವಿ ನೋಡ್ರಿ ಅಂತೇಳಿ ನಾನು ಅನ್ಕೊಂಡೆ.
ವಿಜಯಶಾಲಿ ಆಗಿದ್ದಾರೆ.
ಮತ್ತೆ ಆಗಾಗ ಫೋನ್ ಮಾಡ್ಕೊಂತ ಇದ್ದೆ, ಏನ್ ಮಾಡ್ರಿ ಕಲ್ಮೇಶ್ ಭಾಯ್, ಹೆಂಗ್ ಕುಸ್ತಿ ಆಡಿಸ್ತೀರಿ, ಹೆಂಗ್ ಆಡಿಸ್ತೀರಿ, ಊರಿನ ಹಿರಿಯರೆಲ್ಲ ಮತ್ತೆ ನೀವು ಎಲ್ಲರೂ ಕೂಡಿ ಏನ್ ಮಾಡ್ತೀರಿ ಅಂತ.
ಹುಲಿಕಟ್ಟಿ ಹುಡುಗ ವಿಜಯಶಾಲಿ ಆಗಿದ್ದಾನೆ. ಬೈಬೇಡ ಬೈಬೇಡ.
ಏ ನಾವ್ ಎಲ್ಲರೂ ರೆಡಿ ಆಗ್ತೇವೆ, ಮಾಡ್ತಂದ್ ಹಾಕ್ತಿವಿ, ಕುಸ್ತಿ ರೆಡಿ ಮಾಡ್ತೀವಿ ಅಂತೇಳಿ. ಇಂಥ ಒಬ್ಬ ಆ ಉತ್ಸಾಹಿ ಯುವಕ ನಮ್ಮ ಕಲ್ಮೇಶ ಮುಮ್ಮಿಗಟ್ಟಿ ಗ್ರಾಮದ ಒಬ್ಬ ಉತ್ಸಾಹಿ, ಆ, ಮನಗುಂಡಿ ಗ್ರಾಮದ ಹಿರಿಯರೊಂದಿಗೆ ಅವರ ಹಿರಿಯರ ಸಹಕಾರವನ್ನು ತಗೊಂಡು ಹಿರಿಯರಿಗೆ ಬೇಕಾಗಿ ಹಿರಿಯರ ಮನವೊಲಿಸಿ, ಈ ಗ್ರಾಮದ ಜನರ ಮನವೊಲಿಸಿ, ಆಮೇಲೆ ಸುತ್ತಮುತ್ತಿನ ಗ್ರಾಮಸ್ಥರ ಮನವೊಲಿಸಿ ಮಾಡಿದ ನಮ್ಮ ಇದೆಲ್ಲ ಏನು ಸಲ್ಲಬೇಕಾಗಿದ್ರೆ ಇದು ನಮ್ಮ ಕಲ್ಮೇಶ ಮುಮ್ಮಿಗಟ್ಟಿ ಯುವ ಮಿತ್ರನಿಗೆ ಸಲ್ಲಬೇಕು ಅಂತ ಅನ್ಕೊಂಡಿದ್ದೇನೆ.
ಹಾ, ಅಲ್ಲಿ ಬೇಡ ಅಂತಾರ ಹಿರಿಯರ. ಮೂರ್ ಸಲ ಸಮ ಆಗೈತೆ ಅಂತ ಟೈಮ್ ಕೊಡೋದು ಬೇಡ ಅನ್ನಕತ್ತಾರ. ಏನಾರ ಆಗ್ಲಿ, ಯಾರ ಹೋಗಿಲಿ, ಎರಡು ನಮ್ಮವ. ಅಪಾಯಕಾರಿ ಡಾವುಗಳನ್ನ ಹಾಕ್ಬ್ಯಾಡ್ರಿ. ಅಪಾಯಕಾರಿ ಡಾವುಗಳನ್ನ ಯಾರ ಹಾಕ್ಬಾರ್ದ.
ಇವನ ಜೊತೆಗೆ ನನ್ನ ಕುಲಪುತ್ರರಾದ ಆ, ವಿಜಯ್ ಕು- ಕುಮಾರ್ ಕೊಳ್ಳನಟ್ಟಿ ಮತ್ತು ಅಜಯ್ ಕುಮಾರ್ ಕೊಳ್ಳನಟ್ಟಿ ಹಾಗೂ ನಮ್ಮ ಬಸಣ್ಣ ಚಂದ್ರಗಿ, ನಮ್ಮ ರಾಜು ಗಿಡದುಬ್ಬಳ್ಳಿ, ಆಮೇಲೆ ಆ, ಆ, ಅನೇಕ ಸ್ನೇಹಿತರು ಎಲ್ಲರೂ ಅವರು ಕೂಡಿ ನಮ್ಮ ರಾಜು ಆ, ಏನು ನಮ್ಮ ಕಲ್ಮೇಶ್ ಮುಮ್ಮಿಗಟ್ಟಿ ಅವರಿಗೆ ಕೈ ಬಲಪಡಿಸುವುದಕ್ಕೆ ಅವರೂ ಸಹಕಾರಿಯಾಗಿದ್ದಾರೆ.
ಕೊಚ್ಚರಿ ಚಡ್ಡಿ ಹಿಡಿದು ಅಪಾಯಕಾರಿ ಡಾವುಗಳನ್ನ ಮಾಡಕ್ ಹೋಗ್ಬೇಡ್ರಿ ಯಾರು, ಹಿರಿಯರ್ ಹೇಳ್ಯಾರ. ಮೂರ್ ಸಾವಿರ ರೂಪಾಯಿ ವಾರ್ಗಿ ಬಗ್ಗೆ ಮೂರ್ ಸಾವಿರ
ಹೀಗಾಗಿ ಅವರ ಪ್ರೀತಿ ವಿಶ್ವಾಸದೊಂದಿಗೆ ಗ್ರಾಮದ ಎಲ್ಲ ಪ್ರೀತಿ ವಿಶ್ವಾಸದೊಂದಿಗೆ ಉನ್ನತವಾಗಿ ಬೆಳೆಯಲಿ. ಇಂತಹ ಕ್ರೀಡಾ ಕುಸ್ತಿ ಕ್ರೀಡಾಪಟುಗಳನ್ನ ಹೆಚ್ಚಿನ ರೀತಿಯಲ್ಲಿ ಅವನು ಯಾವಾಗ್ಲೂ ಆ, ಆ, ಮುನ್ನಡೆಸಲಿ.
ವಾರ್ಗಿ ಬಗ್ಗೆ ಮೂರ್ ಸಾವಿರ ಯಾರ ವಾರ್ಗಿ ಬಗ್ಗೆ
ಅವನಿಗೆ ನಾವು ಸಹಕಾರಿಯಾಗಿರ್ತೀವಿ, ಗ್ರಾಮದ ಹಿರಿಯರಾಗ್ಲಿ, ಆಮೇಲೆ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಹಿರಿಯರಾಗಿ.
ವಾರ್ಗಿ ಬಗ್ಗೆ
ಅವನೊಬ್ಬ ಅವನು ಕುಸ್ತಿ ಪಡ ಆಗ ಆಗದಿದ್ರು ಕೂಡ ಅವನು ಒಂದು ಕುಸ್ತಿ ಪಟುವನೇ ಅಂತೇಳಿ ನಾವು ರೆಡಿ ಮಾಡ್ಕೋತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ವಾರ್ಗಿ ಬಗ್ಗೆ ಮೂರ್ ಸಾವಿರ
ಇವತ್ತು ನಾವು ನೀವೆಲ್ಲರೂ ಕೂಡ ಇನ್ನೂ ಹೆಚ್ಚಿನ ಕುಸ್ತಿಯನ್ನ ವೀಕ್ಷಣೆ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ವಾರ್ಗಿ ಬಗ್ಗೆ ಮೂರ್ ಸಾವಿರ.
ಎಲ್ಲರಿಗೂ ನಮಸ್ಕಾರ. ಈ ಮನಗುಂಡಿ ಗ್ರಾಮ ದೇವತೆಗೆ ಮೊದಲನೇದಾಗಿ ನಮಸ್ಕರಿಸುತ್ತಾ, ಅದರ ಜೊತೆಗಿನ ಈ ಗ್ರಾಮೀಣ ಕ್ರೀಡೆಯನ್ನ, ಈ ಧಾರವಾಡ ಗ್ರಾಮೀಣ ಕ್ರೀಡೆಯನ್ನ ಯಾರ ಈ ಕುಸ್ತಿ ಎಲ್ಲಾರ ಬೆಳೆಸ್ಬೇಕಪ್ಪ ಅಂದ್ರ ಅದಕ್ಕ ನಾ ನಾನು ಮಾಡ್ತೇನೆ, ಇವ್ರು ಮಾಡ್ತೆಲ್ಲ ಹೋಗ್ತಾರ ಕರೆ.
ಈಗ ಏ ತಮ್ಮ,
ಅದಕ್ಕ ಪ್ರೋತ್ಸಾಹ ಮತ್ತು ಸಹಕಾರ ಕೊಡುವಂತ ವ್ಯಕ್ತಿ ಯಾರು ಅದಪ್ಪ ಅಂತಂದ್ರ ಈ ಭಾಗದಲ್ಲಿ ನಮ್ಮ ಕೃಷ್ಣಾಬಾಯ ಕೊಳನಟ್ಟಿ ಅವರು.
ಈಗ ನಮ್ಮೂರಾಗ್ಲಿ ನಿಮ್ಮೂರಾಗ್ಲಿ ಯಾರು ಒಮ್ಮೆ ಬಿಡ್ಸೆ ಕುಸ್ತಿ ವಿಚಾರ ಮಾಡ್ರಿ ಎಲ್ಲರೂ.
ಅವರು ಇದೇ ರೀತಿ ಮುಂದ್ ವರಿಲಿ.
ಯಾವ್ದಾರ ಊರಾಗ್ಲಿ ಎಲ್ಲರೂ ಶಾಂತಿಯಿಂದ ವೀಕ್ಷಣೆ ಮಾಡಿದ್ದಾರೆ.
ಅಂತ ವ್ಯಕ್ತಿ ನಮಗೆ ಇವತ್ತು ಸಿಕ್ಕಿದಾರಪ್ಪ ಅಂತಂತಂದ್ರ ಅವ್ರು ನಾವು ಅವ್ರ ಎಲ್ಲಾ ಪೈಲ್ವಾನರ ವತಿಯಿಂದ ಹಾಗೂ ಮನಗುಂಡಿ ಗ್ರಾಮದ ಗುರು ಹಿರಿಯರ ವತಿಯಿಂದ ಹಾಗೂ ಎಲ್ಲ ಯುವಕರ ವತಿಯಿಂದ, ಅಣ್ಣ ತಮ್ಮದಿರುವಂತ ವತಿಯಿಂದ ತುಂಬಾ ಹೃದಯದ ಧನ್ಯವಾದಗಳು ಹೇಳ್ತೇನೆ ಅಣ್ಣಾರಿಗೆ.
ಒಮ್ಮೆ ತೀರ್ಮಾನ ಕೊಟ್ಟಿದ್ದನ್ನ ಮತ್ತೊಮ್ಮೆ ತೀರ್ಮಾನ ಕೊಡಕ್ ಬರೋದಿಲ್ಲ ನೋಡ್ರಿ, ವಿಚಾರ ಮಾಡ್ರಿ. ಮೂರ್ ಸಾವಿರ ವರ್ಗಿ ಪೈಕಿ ಮೂರ್ ಸಾವಿರ ಯಾರ ಬರ್ರಿ.
ಅದರ ಜೊತೆಗೇನ ಇಷ್ಟೆಲ್ಲ ರೆಡಿ ಮಾಡಿ ಒಂದ್ ಒಳ್ಳೆ ಕುಸ್ತಿಯನ್ನ ಕನ ಮಾಡಿದಂತ ನಮ್ಮ ಕಲ್ಮೇಶ್ ಮುಮ್ಮಿಗಟ್ಟಿ ತಮ್ಮವ್ರಿಗೂ ನಮ್ಮ ಎಲ್ಲ ಪೈಲ್ವಾನರ ವತಿಯಿಂದ ಹಾಗೂ ಗುರು ಹಿರಿಯರ ವತಿಯಿಂದ ಅವ್ರಿಗೂ ತುಂಬಾ ಹೃದಯದ ಧನ್ಯವಾದಗಳು.
ಟೈಮ್ ಆಯ್ತು ಒಂಬತ್ತು ಆದ್ರಿಗೆ ವರ್ಗಿ ಪೈಕಿ ಯಾರ್ರಿ? ವರ್ಗಿ ಪೈಕಿ ಭರತ್ ಬರ್ತೀರಾ? ಇಲ್ಲ. ವರ್ಗಿ ಪೈಕಿ ಮೂರ್ ಸಾವಿರ ಒಂದೂರ ಒಂದೂರ ಮೂರ್ ಸಾವಿರ ಮೂರ್ ಸಾವಿರ
ಗ್ರಾಮೀಣ ಕ್ರೀಡೆ ಇದೇ ರೀತಿ ಬೆಳಿಲಿ, ನಮಗ ಇದೇ ರೀತಿ ಕುಸ್ತಿ ಬೆಳಿಲಿ ಅಂತ ಹೇಳಿ ಆ ದೇವರಲ್ಲಿ ಬೇಡ್ಕೊತೇನೆ. ಅದರ ಜೊತೆಗೇನ ನನ್ನ ಪ್ರೀತಿಯ ಅಣ್ಣನಾದಂತ ಕೃಷ್ಣಭಯ್ಯ ಅವರು ಈ ಭಾಗದ ಒಬ್ಬೊಬ್ರು ಎಂ ಎಲ್ ಎ ಆಗಲಿ ಅಂತ ಹೇಳಿ ನಾವು ಎಲ್ಲರೂ ಹಾರೈಸ್ತೀವಿ ಅಂತ ದೇವರಲ್ಲಿ ಬೇಡ್ಕೊತಾನೆ.
ವರ್ಗಿ ಪೈಕಿ ಮೂರ್ ಸಾವಿರ. ನೀವು ಕುಸ್ತಿ ಆಡ್ತಾರ ಒಂದ ಕುಸ್ತಿ ನೋಡ್ಕೊಂತ ನಿಂದಿರ್ಬೇಡ್ರಿ. ನೋಡ್ರಿ.
ಅಂತ ಒಬ್ರು ಭಯ ಕಲ್ಪ ನಮ್ಗೆ ಬಹಳ ಹೆಮ್ಮೆ ಇದೆ. ಆ ಭಯ ಮತ್ತೊಮ್ಮೆ ಪೈಲ್ವಾನರ ವತಿಯಿಂದ ತುಂಬಾ ಹೃದಯದ ಧನ್ಯವಾದಗಳು ಅಣ್ಣಾರಿಗೆ.
ವರ್ಗಿ ಪೈಕಿ ಮೂರ್ ಸಾವಿರದ ಒಂದ್
ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಿರಂತರವಾಗಿ ಒಂಬತ್ತು ದಿನಗಳ ಕಾಲ ಮನಗುಂಡಿ ಗ್ರಾಮದಲ್ಲಿ
ಪೈಲ್ವಾನ್ರ ಪೈಲ್ವಾನ್ರ ಒಳಗಿದ್ದವ್ರ ಮೇಲೆ ತೀರ್ಮಾನ ಬಿಡ್ರಿ, ನೀವು ನೀವು ಬರ್ದಾಡ್ಬೇಡ್ರಿ.
ಬಸವೇಶ್ವರ ರಥೋತ್ಸವ, ಹನುಮಂತೇಶ್ವರ ರಥೋತ್ಸವ ಮತ್ತು ಕರಿಯಮ್ಮ ದುರ್ಗಮ್ಮದ ಒಂದು ಜಾತ್ರಾ ಮಹೋತ್ಸವ, ಕೊನೆಯದಾಗಿ ಗ್ರಾಮ ದೇವತೆಯ ಒಂದು ರಥೋತ್ಸವ,
ಒಳಗಿದ್ದವ್ರ ಮೇಲೆ ತೀರ್ಮಾನ ಬಿಡ್ರಿ, ಅವ್ರ ಅಷ್ಟ್ರು ಕೂಡಿ ಮಾತಾಡ್ತಾರ. ಪೈಲ್ವಾನ್ರ.
ಹಲೋ ಮೈಲಾರಣ್ಣ, ಒಳಗ್ ಬರ್ರಿ.
ದುರ್ಗಾದೇವಿಯ ಒಂದು ರಥೋತ್ಸವವನ್ನ ಅತಿ ವಿಜೃಂಭಣೆಯಿಂದ ಪರಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳು ವಿರಕ್ತ ಮಠ ಮನಗುಂಡಿ ಅವರ ಸಾನ್ನಿಧ್ಯದಲ್ಲಿ ಮನಗುಂಡಿ ಗ್ರಾಮದ ಎಲ್ಲ ಗುರು ಹಿರಿಯರು ಮತ್ತು ಯುವಕರು ಅದ್ದೂರಿಯಾಗಿ ಯಾವುದೇ ಒಂದು ತೊಂದರೆ ಇಲ್ಲದೆ ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಕೊನೆಯ ದಿನ ಇವತ್ತ ಮನಗುಂಡಿ ಗ್ರಾಮದಲ್ಲಿ ಭಾರಿ ಜಂಗಿ ಕಾಟ ನಿಕಾಲ ಕುಸ್ತಿಯನ್ನ ನಮ್ಮ ಕೃಷ್ಣಾನಟ್ಟಿ ಕೊಳ್ಳಾನಟ್ಟಿ ಅವರು ಅವರ ಅಭಿಮಾನಿ ಬಳಗ ಮತ್ತು ನಮ್ಮ ಕಲ್ಲು ಮುಮ್ಮಿಗಟ್ಟಿ ಅವರ ಒಂದು ಸಹಯೋಗದಲ್ಲಿ ಈ ಒಂದು ಕಾರ್ಯಕ್ರಮ ಗ್ರಾಮೀಣ ಕ್ರೀಡೆಯನ್ನು ಮನಗುಂಡಿಯಲ್ಲಿ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಿ ಇವತ್ತ ಈ ಗ್ರಾಮೀಣ ಒಂದು ಕಲೆಯನ್ನ ನಶಿಸಿ ಹೋಗಬಾರ್ದು, ಈ ಕಲೆ ಇನ್ನಷ್ಟು ಬೆಳಿಬೇಕಂತೇಳಿ ನಮ್ಮ ಕೃಷ್ಣ ಕೊಳ್ಳಾನಟ್ಟಿ ಅನ್ನೋರು ಎಲ್ಲ ಯುವಕ ಮಿತ್ರರನ್ನ ಕರ್ಕೊಂಡು ಮನಗುಂಡಿ ಗ್ರಾಮದ ಒಂದು ಹಿರಿಯರನ್ನ ಕೂಡಿಸಿಕೊಂಡು ನಮ್ಮ ಮುಮ್ಮಿಗಟ್ಟಿ ಬಸು ಕಲ್ಲು ಮುಮ್ಮಿಗಟ್ಟಿ ಅವರು ಸಹಿತವಾಗಿ ಎಲ್ಲ ಯುವಕರನ್ನ ಒಟ್ಟುಗೂಡಿಸಿಕೊಂಡು ಈ ಕಾರ್ಯಕ್ರಮ ಇವತ್ತು ಯಶಸ್ವಿಯಾಗಿ ಕಾರಣ ಯಶಸ್ವಿ ಆಗಲಿಕ್ಕೆ ಕಾರಣರಾದವರು ಆ ಇಬ್ರು ಕೊಳ್ಳಾನಟ್ಟಿ ಅನ್ನೋರು ಮತ್ತು ಮುಮ್ಮಿಗಟ್ಟಿ ಅವರು.
ಏನಾಗೈತೆ ಅನ್ನೋ ಜನರಿಗೆ ತಿಳಿಸಿ ಹೇಳ್ಬಿಡ್ರಿ. ಕ್ಲಿಯರ್ ಮಾಡಿಲ್ಲ ಯಾರು ಸುಮ್ಮನೆ. ಏ ಈಗ ಹಿರಿಯರ ಆಕ್ಷೇಪಣೆ ಮೇರೆಗೆ ಇವರಿಗೆ ಐದ್ ನಿಮಿಷ ಟೈಮ್ ಕೊಟ್ಟೈತಿ. ಐದ್ ನಿಮಿಷ ಟೈಮ್ ಇನ್ಮ್ಯಾಗ ತಮ್ಮ. ಹಾ, ಐದ್ ಐದ್ ನಿಮಿಷ ಟೈಮ್. ಏ ತಮ್ಮ, ಟೈಮ್ ಐದ್ ನಿಮಿಷ ಆಯ್ತು. ನೀವು ಮ್ಯಾಗ ಎದ್ದ ಹಿಡಿತೀರಪ್ಪ ಹಂಗ ಕೆಳಗ್ ಕುಂದ್ರಬೇಕ್ರಿ. ಹಾ, ಹಿಡ್ರಿ. ಬೇಡ. ಹಾ, ಹಿಡ್ರಿ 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 ಹಿಡ್ರಿ. ಅಲ್ಲ, ಎದ್ದು ನಿಂತ ಐದ್ ನಿಮಿಷ ಟೈಮ್ ನಿಮಗ. ಏ ತಮ್ಮ, ಹೆಂಗ್ ಬರ್ತಿ? ಎದ್ದು ನಿಂತ ಐದ್ ನಿಮಿಷ ಟೈಮ್. ಇಲ್ಲ, ಹಿಡಿತೆ ಹಿಡಿ ಹಿಡಿ ಹಿಡಿ. ಎರಡು ಒಂದು ನಮನಿ ಹುಲಿ ಹುಲಿ ಕಾಡು ಹುಲಿ ಇದ್ದಂಗ ಅದಾವ ಎಲ್ಲರೂ ನೋಡಿ, ಇವ್ರು ನೋಡಿ ಖುಷಿ ಪಡಿಬೇಕು. ಎಲ್ಲರೂ ಮನೆಗೆ ಹೋಗಿ ಅವ್ರು ಫಾಲೋ ಮಾಡ್ಬೇಕು ನೋಡ್ರಿ.
ಎರಡೂರಿಂದ ಈ ಕಾರ್ಯಕ್ರಮ ಎಲ್ಲರನ್ನೂ ಒಕ್ಕೂಟಗೂಡಿಸಿ ನಮ್ಮ ಊರಿನ ಹಿರಿಯರನ್ನು ಒಕ್ಕೂಟಿಸಿಕೊಂಡು ಒಕ್ಕೂಟಗೂಡಿಸಿಕೊಂಡು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಯಾರ. ಇದೇ ರೀತಿ ಎಲ್ಲೂ ಮುಂದೆ ಸಹಿತವಾಗಿ ಅವರು ನಮ್ಮ ಊರಿಗೆ ಒಂದು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಇರಲಿ ಅವರು ದಾನ ಸಹಾಯವನ್ನ, ಆರ್ಥಿಕ ಸಹಾಯವನ್ನ, ಏನೋ ಒಂದು ಕಾಣಿಕೆಯನ್ನು ಅವರು ಯಾವುದಕ್ಕೂ ನಮ್ಮ ಊರಿನ ಬಗ್ಗೆ ಒಂದು ತವರು ಮನೆ ಆದ ತರನಾಗಿ ಅವರು ಇಟ್ಕೊಂಡ್ ಬಂದಾರ.
ಯಾರು ನಮಗೆ ಇಬ್ರು ಅಷ್ಟೇ ತಮ್ಮ, ಯಾರು ಸಿಟ್ಟು ಮಾಡ್ಕೋಬೇಡ್ರಿ. ಇಬ್ರು ಮನಿ ಮಕ್ಳಿದ್ದಾಗ ನೀವು ಎದ್ದು ನಿಂತ ಐದ್ ನಿಮಿಷ ಟೈಮ್ ನಿಮ್ಗೆ ಲಾಸ್ಟ್.
ಇದೇ ರೀತಿ ಅವರು ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿ, ದೇವರು ಅವ್ರಿಗೆಲ್ಲ ಒಂದು ಆರೋಗ್ಯ ಆಯುಷ್ಯ ಎಲ್ಲವನ್ನು ಕೊಟ್ಟು ಅವ್ರಿಗೆಲ್ಲ ಕಾಪಾಡ್ಲಿ ಅಂತೇಳಿ ನಮ್ಮ ಮನಗುಂಡಿ ಗ್ರಾಮದ ಹಿರಿಯರ ವತಿಯಿಂದ ಅವರನ್ನ ತುಂಬ ಹೃದಯದಿಂದ ಅಭಿನಂದಿಸ್ತೇನೆ.
ತಮ್ಮ, ಎದ್ ನಿಂತಿಲ್ಲ, ಐದ್ ನಿಮಿಷ ಟೈಮ್ ನಿಮ್ಗೆ. ಹಾ, ಕುಸ್ತಿ ಹೆಸರು ಹೇಳ್ಬೇಕ. ಹಾ, ಸಮ ಮಾಡಾಕ್ತಾರ.
ಮನಗುಂಡಿ ಗ್ರಾಮದಲ್ಲಿ ನಿರಂತರ ಒಂಬತ್ತು ದಿನಗಳ ಕಾಲ ಗ್ರಾಮ ದೇವತೆ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಅತ್ಯಂತ ಅತ್ಯಂತ ಅದ್ದೂರಿಯಾಗಿ ಜರುಗೈತಿ.
ಐದ್ ನಿಮಿಷ ಟೈಮ್ ಕೊಡ್ರಿ ಹೇಳಕತ್ತಾರ.
ಆದ್ರೆ ನಮ್ಮ ಗ್ರಾಮದ ಹಿರಿಯರು ಈ ಕುಸ್ತಿ ಪಟುಗಳ ಬಗ್ಗೆ, ಕುಸ್ತಿಗಳ ಬಗ್ಗೆ ಯಾರು ಚಿಂತನೆ ಮಾಡಿರ್ಕಿಲ್ಲ.
ಅದನ್ನ ನಿನ್ನೆ ಸಾಯಂಕಾಲ ಆರು ಗಂಟೆಗೆ ನಮ್ ಕಲ್ಲು ಮುಮ್ಮಿಗಟ್ಟಿಯವರು ಎಲ್ಲ ಇಷ್ಟ ಅದ್ದೂರಿಯಾಗಿ ನಾವು ಜಾತ್ರೆ ಮಾಡೀವಿ, ನಾವು ಒಂದ್ ದಿವ್ಸ ನಾವು ಕುಸ್ತಿ ಆಡ್ತೇ ಸಿಗ್ತೇವಿ, ನಾವು ಕುಸ್ತಿ ಕಣ ಜವಾಬ್ದಾರಿ ನಮಗ್ ಬಿಡ್ರಿ, ನಮಗ್ ನಮಗ್ ಕುಸ್ತಿ ಕಣ ಆಡ್ಸಕ್ ನಮ್ ಪರ್ಮಿಷನ್ ಕೇಳ್ರಿ ಅಂತ ಬಂದ್ ಹಿರಿಯರ್ದಾಗ ಕೇಳಿದಾಗ ಹಿರಿಯರೆಲ್ಲರೂ ಅತ್ಯಂತ ಅವರಿಗೆ ಪ್ರೋತ್ಸಾಹ ನಾವು ಕೊಡಕ್ ರೆಡಿ ಇದೀವಿ, ನೀ ಅದ್ರ ಮಾಡಕ್ ರೆಡಿ ಆಯ್ತು ಅಂತಂದ್ರೆ ಬೆಳಗ್ಗೆ ಆಗೋಡ್ದು ಆ ಪುಣ್ಯಾತ್ಮ ಎಲ್ಲೆಲ್ಲಿಂದ ಮಣ್ಣು ತುಂಬಂದು ಸ್ಟೇಜ್ ಹಾಕಿಸಿ ಏನಾರು ಮಾಡಿ ನಮ್ಮ ಕಾರ್ಯಕ್ರಮನ ಯಶಸ್ವಿ ಮಾಡಕ್ ಇವತ್ತು ಕಾರಣ ಆಗ್ಯಾರ.
ಕಣ ಖಾಲಿ ಐತಿ, ಯಾರ ಯಾರು ಬೇಕಿದ್ದಾರೆ ಹೇಳ್ರಿ. ನಾಳೆ ಚಪ್ಪಾಳೆ ಹೊಡ್ರಿ, ಚಪ್ಪಾಳೆ ಹೊಡ್ರಿ ಕುಸ್ತಿಗೆ.
ಅದೇ ಪ್ರಕಾರ ನಮ್ಮ ಕಲ್ಲು ಮುಮ್ಮಿಗಟ್ಟಿ ಅವರಿಗೆ ಅತ್ಯಂತ ಸಾಥ್ ಕೊಟ್ಟು ಈ ಕಾರ್ಯಕ್ರಮ ನೇತೃತ್ವ ವಹಿಸಿದಂತ ಕೃಷ್ಣ ಕೊಳ್ಳನಟ್ಟಿ ಅವರು ಈ ನಮ್ಮ ಮನಗುಂಡಿ ಗ್ರಾಮ ಒಂದಲ್ಲ, ನಮ್ಮ ಸುತ್ತ ಕಡೆ ಏನ್ ನಮ್ಮ ಗ್ರಾಮಕ್ಕೆ ಏನ್ ಸಂಬಂಧಪಟ್ಟವಲ್ಲ ಪ್ರತಿ ಹಳ್ಳಿಯವರು ಯಾರೋ ಒಬ್ಬರು ಸಣ್ಣ ಹುಡುಗರು ಹೋಗ್ಲಿ, ಏನ ನಾವು ಇಲ್ಲಿ ಊರಾಗ ಕಾರ್ಯಕ್ರಮ ಮಾಡತ್ತೀವಿ.
ಏನ್ ಕುಸ್ತಿ ಇದು? ಹುಲಿ ಹೋರಾಟ ಮಾಡ್ತಾ ಇದ್ದಾವೆ ಹುಲಿಗಳು, ಎರಡು ಹುಲಿಗಳು ಹೋರಾಟ ಮಾಡ್ತಾ ಇದ್ದಾವೆ ನೋಡ್ರಿ.
ಇವತ್ತು ವಾಲಿಬಾಲ್ ಇರ್ಬೋದು, ಕ್ರಿಕೆಟ್ ಇರ್ಬೋದು, ಯಾವುದೇ ಟೂರ್ನಾಮೆಂಟ್ ಇರ್ಬೋದು, ಕಬಡ್ಡಿ ಇರ್ಬೋದು, ಜಾತ್ರಾ ಮಹೋತ್ಸವ ಇರ್ಬೋದು, ಟಗರಿನ ಕಳಗ ಇರ್ಬೋದು, ಏನೇ ಕಾರ್ಯಕ್ರಮ ಇದ್ರು ಅವ್ರು ಏನಾನ ಇಂತ ಕಾರ್ಯಕ್ರಮ ಮಾಡಿದ್ರು ಎಂದೂ ಅವ್ರು ಒಬ್ಬರನ್ನು ಅವ್ರು ಬರಿಗೈಲಿ ಕಳಿಸಿದ ವಿಷಯವೇ ಗೊತ್ತಿಲ್ಲ.
ಕುಸ್ತಿ ಕೃಷ್ಣಬಾಯಿ ಅವರು ವೇದಿಕೆ ಬರ್ಬೇಕು. ಅವ್ರ ಎಲ್ಲಾರು ಚಪ್ಪಾಳೆ ತಟ್ರಿ ಕುಸ್ತಿಗೆ.
ಇವತ್ತು ನಮ್ಮ ಈ ಭಾಗಕ್ಕೆ ಅವರು ಕೊಡಗೈದಾನೆ ಅಂತ ಹೇಳಿದ್ರು ತಪ್ಪಾಗಕ್ಕಿಲ್ಲ.
ಕುಸ್ತಿ ಪ್ರೇಮಿಗಳು ಎಲ್ಲಾರು ಚಪ್ಪಾಳೆ ತಟ್ರಿ ಕುಸ್ತಿಗೆ.
ಆದ್ರಿಂದ ಮುಂದೆ ಬರತಕ್ಕಂತ ದಿನಗಳಲ್ಲಿ ಅವರಿಗೆ ಪಕ್ಷಾತೀತವಾಗಿ ನಾವೆಲ್ಲಾ ಗ್ರಾಮದವರು ಸುತ್ತಮುತ್ತಲ ಗ್ರಾಮದವರಿಗೆ ಸಹಕಾರ ನೀಡಿ ಅವ್ರನ್ನ ಒಂದು ಏನಾದ್ರು ಒಂದು ಉನ್ನತ ಹುದ್ದೆ ತಂದಾಗ ಮುಂದೆ ಇಂಥ ಕಾರ್ಯಕ್ರಮ ನಡಕ್ಕೆ ಅವ್ರು ಅಷ್ಟೊಂತ ಇನ್ನೂ ಸಹಕಾರ ಮಾಡ್ತಾರ.
ಭಾರಿ ಜೋಶಿನ ಕುಸ್ತಿ. ಇಬ್ಬರು ಸಮಬಲ ಹೋರಾಟವನ್ನ ಮಾಡ್ತಾ ಇದ್ದಾರೆ.
ಇಂಥವ್ರು ನಮ್ಮ ನಾಯಕರಾಗಿ ಬೆಳಿಬೇಕು, ಈ ಜಿಲ್ಲೆಯಲ್ಲಿ ಅವ್ರು ಉಳಿಬೇಕು ಅನ್ನೋದೇ ನಮ್ಮ ಆಸೆ.
ಅಗಲ ಉದ್ದ ದೀರ್ಘ ಇಬ್ಬರು ಸಮನಾದ.
ಇವತ್ತು ಗ್ರಾಮೀಣ ಕ್ರೀಡೆ ನಶಿಸಿ ಹೋಗುವಂತ ಕಾಲದಲ್ಲಿ ಒಂದೇ ದಿವಸದಲ್ಲಿ ಕೃಷ್ಣ ಕೊಳ್ಳನಟ್ಟಿ ಅವರು ಈ ಕಾರ್ಯಕ್ರಮನ ಸೇರಿಸಿ ಅದ್ದೂರಿಯಾಗಿ ಮಾಡಿ ಇವತ್ತು ಇಡೀ ನಮ್ಮ ಸುತ್ತಮುತ್ತಲ ಕಾರ್ಯಕ್ರಮ ಬಂದು ಅದಕ್ಕೆ ಯಶಸ್ವಿ ಕೊಟ್ಟಾರಂದ್ರೆ ಕೃಷ್ಣ ಕೊಳ್ಳನಟ್ಟಿ ಅವರ ಕಾರಣ.
ಹಾ ಏ ಕಾಕ.
ಅವ್ರು ಇನ್ನೂ ಯಶಸ್ವಿಯಾಗಿ ಬೆಳೀಲಿ, ಈ ಜಿಲ್ಲೆಯಲ್ಲಿ ಅವರು ಉನ್ನತ ಸ್ಥಾನಕ್ಕೆ ಹೋಗ್ಲಿ ಅಂತೇಳಿ ನಾನು ಆಶಿಸ್ತೇನೆ.
ಚೆನ್ನಾಗಿ ಇಟ್ಕೋತಾರಲ್ಲ, ಅವರಂತ ಶ್ರೀಮಂತರು ಜಗತ್ತಿನಲ್ಲಿ ಯಾರೂ ಇಲ್ಲ. ಅತ್ಯಂತ ಶ್ರೀಮಂತರು ಇವತ್ತು ಪ್ರಪಂಚದಲ್ಲಿ ಯಾರು ಅಂದ್ರೆ ಆರೋಗ್ಯವನ್ನು ಚೆನ್ನಾಗಿ ಯಾರು ಇಟ್ಕೊಂಡಿದ್ದಾರೆ ಅವರೇ ದೊಡ್ಡ ಶ್ರೀಮಂತರು. ಅಂತ ಶ್ರೀಮಂತಿಕೆಯ ಫಾಯ್ದೆ ಲಾಭ ನಮಗೆ ಸಿಗಲಿ ಅನ್ನೋ ಸಲುವಾಗಿ ಗ್ರಾಮಗಳು ನಿರಂತರವಾಗಿ ನಡೀಲಿ ಅಂತ ತಿಳ್ಕೊಂಡು ಹೇಳಿ ಮುಗೀತು. ನಂದು ಸಮಾಪ್ತ
ಸರ ಬ್ಯಾಡ್ರಿ, ಬಾಳ ಹೊತ್ತು ಕಾದಾಡ್ಯಾರ್ರಿ ಪಾಪ. ಎರಡು ಮಕ್ಳು ನಮ್ಮವ, ಸಮ ಮಾಡ್ಬಿಡು.
ಆಯ್ತು. ನಮ್ಮ ಎಲ್ಲ ಹಿರಿಯರ ಮನಸ್ಸು ಬಹಳ ದೊಡ್ಡದು. ಅವ್ರ ಕುಸ್ತಿ ಹಿಡಿದು ಬಹುತೇಕ ಬಹಳಷ್ಟು ನಿಮಿಷಗಳದು. ಅವ್ರಿಗೆ ಅವರೊಂದು ಶಬಾಸ್ಗಿರಿ ಯಾರ ರೂಪದಾಗ ಕೊಟ್ರಪ್ಪ ಅಂತಂದ್ರೆ ಸಮ ಆಗಲಿ ಅಂದ್ರಲ್ಲ, ಅದ ಒಂದ್ ದೊಡ್ಡ ಶಬಾಸ್ಗಿರಿ ಕೊಟ್ಟಂಗ. ಇಲ್ಲಿ ಗೆಲುವು ಸೋಲುಗಿಂತಲೂ ಆಟ ಅನ್ನೋದು ಬಹಳಷ್ಟು ಮುಖ್ಯವಾಗಿರ್ತದೆ. ಆಟದಲ್ಲಿ ಭಾಗವಹಿಸಿ ಆರೋಗ್ಯವನ್ನ ಸಂಪಾದನೆಯನ್ನು ಮಾಡಿಕೊಂಡು ನಿರಂತರವಾದ ಸ್ಪರ್ಧೆಗಳು ನಡೀತಾ ಇರ್ಲಿ ಅಂತ ತಿಳ್ಕೊಂಡು ಹೇಳಿ ಎಲ್ಲರಿಗೂ ಶುಭವನ್ನೇ ಹಾರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಸ್ವಲ್ಪ ಅಜ್ಜನ ಆಶೀರ್ವಚನ ಹೇಳೋದು ಯಾರು ಬಾಯ್ ಮಾಡ್ಬೇಡ್ರಿ ತಮ್ಮ. ಹಾ.
ವಿರೂಪಾಕ್ಷಿ ಮಲಿಗೋಡ್ ಅವರು ಬೇಗ ವೇದಿಕೆಗೆ ಬರಬೇಕು.
ಕ್ರೀಡಾಪಟುಗಳು ಬಹಳಷ್ಟು ಕಮ್ಮಿ ಆಗ್ತಾ ಇದ್ದಾರೆ. ಹಾಗಾಗಿ ನಮ್ಮ ಅಶೋಕ್ ಪೈಲ್ವಾನ್ರು, ನಮ್ಮ ಗುರುನಾಥ್ ಪೈಲ್ವಾನ್ರು, ನಮ್ಮ ಫಕೀರಣ್ಣ ಪೈಲ್ವಾನ್ರು, ಹೀಗೆ ಅನೇಕ ಪೈಲ್ವಾನ್ರ ಒಂದು ಚಿಂತನೆ ಇದೆ. ಈಗ ಮುಚ್ಚಿ ಹೋಗ್ತಕ್ಕಂಥ ನಮ್ಮ ಗ್ರಾಮೀಣ ಹಳ್ಳಿ ಹಳ್ಳಿಯಲ್ಲಿ ಏನು ಗರಡಿ ಮನೆಗಳಿದ್ದಾವಲ್ಲ, ಮುಚ್ಚಿ ಹೋಗಾವಲ್ಲ, ಅವೆಲ್ಲ ಓಪನ್ ಆಗಬೇಕು. ಸರ್ಕಾರಕ್ಕೊಂದು ಮನವಿ ಮಾಡಿಕೊಳ್ಬೇಕು, ಅವೆಲ್ಲ ಓಪನ್ ಆಗ್ಬೇಕು. ಸಣ್ಣ ಮಕ್ಕಳಿಂದ ಹಿಡಿದು ಮತ್ತೆ ಗರಡಿ ಮನೆಯನ್ನು ಇಳಬೇಕು. ಗರಡಿ ಮನೆಯೊಳಗೆ ಇಳೋದ್ರ ಜೊತೆಗೆ ಅವರು ವಿದ್ಯಾವಂತರು ಕೂಡ ಆಗಬೇಕು. ಅದಕ್ಕೆ ಪಾಲಕರಲ್ಲಿ, ಮಕ್ಕಳ ಪಾಲಕರಲ್ಲಿ ಒಂದೊಂದು ವಿನಂತಿ ಏನಂದ್ರೆ, ನೀವೆಲ್ಲ ಏನ್ ಮಾಡ್ತೀರಿ, ಬೇಸೊತ್ತು ದುಡಿದು ದುಡಿದು ಬಂದ್ಬಿಟ್ಟು ನೈನ್ಟೀನ್ ಸಿಕ್ಸ್ಟಿ ಹೊಡೆದು ಮನೆಗೆ ಬಂದ್ಬಿಡ್ತೀರಿ. ಅಲ್ಲಿ ಮಕ್ಕಳ ಮುಂದೆ ನೀವು ಹೋಗ್ಬಾರ್ದು. ಯಾಕಂದ್ರೆ ಮಕ್ಕಳು ಅವರನ್ನು ಬೆಳೆಸಬೇಕು, ಅವರನ್ನ ಬಲಟರನ್ನಾಗಿ ಮಾಡ್ಬೇಕಾದ್ರೆ ನೀವು ಮಕ್ಕಳ ಮುಂದೆ ಕುಡಿದು ಹೋಗ್ಬಾರ್ದು, ಅಣ್ಣ ತಮ್ಮಂದಿರು ಕುಡಿದು ಹೋಗ್ಬಾರ್ದು. ಏನಾಗ್ಬಿಡ್ತದೆ, ನೀವು ಅವ್ರಿಗೆ ನೀವು ಹಾಲು ಕುಡಿರಿ, ಅವ್ರಿಗೆ ಹಾಲು ಕುಡಿಸಿ ಗಾಡಿ ಮಡಿ ಕಳಿಸ್ರಿ ಅಂತ ವಿನಂತಿಯನ್ನ ನಾನು ಮಾಡ್ಕೊಳ್ತೀನಿ ಬಂಧುಗಳೇ. ಸಕಲ ದೇವ ದೇವತೆಗಳನ್ನ ಈ ಸಂದರ್ಭದಲ್ಲಿ ನೆನೆಸಿ ವೇದಿಕೆ ಮೇಲೆ ಇರತಕ್ಕಂತ ಮನಗುಂಡಿಯ ಯಾವತ್ತು ಗಣ್ಯಮಾನ್ಯರು, ಹಿರಿಯರು, ವೇದಿಕೆ ಮೇಲೆ ಇರತಕ್ಕಂತ ಯಾವತ್ತು ಪೈಲ್ವಾನ ಬಂಧುಗಳು, ಹಿರಿಯ ಪೈಲ್ವಾನ ಬಂಧುಗಳು, ಗ್ರಾಮದ ಹಿರಿಯರು, ಗ್ರಾಮದ ಸುತ್ತಮುತ್ತಲಿನ ಹಿರಿಯರು ಮತ್ತು ಯುವ ಮಿತ್ರರು, ಮೊದಲನೆಯದಾಗಿ ಹೇಳ್ಬೇಕಂದ್ರೆ ಕಲ್ಮೇಶ್ ಮುಮ್ಮಿಗಟ್ಟಿ ಅವರಿಗೆ ಜಯವಾಗ್ಲಿ ಅಂತ ಹೇಳ್ಬೇಕಾಗ್ತದೆ ನಾನು. ಕಲ್ಮೇಶ ಮುಮ್ಮಿಗಟ್ಟಿ ಗೆಳೆಯರ ಬಳಗಕ್ಕೆ, ಕಲ್ಮೇಶ ಮುಮ್ಮಿಗಟ್ಟಿ ಸೋದರ ಬಂಧುತ್ವಕ್ಕೆ, ಕಲ್ಮೇಶ ಮುಮ್ಮಿಗಟ್ಟಿ ಅವರಿಗೆ ಆಶೀರ್ವಾದ ಮಾಡ್ತಕ್ಕಂಥ ಮನಗುಂಡಿ ಯಾವತ್ತು ಗ್ರಾಮದ ಹಿರಿಯರಿಗೆ ನಾನು ಅನಂತ ಅನಂತ ನಮಸ್ಕಾರಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ.